ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ತಮ್ಮೊಂದು ಪರಿಚಯ ಮಾಡಿಕೊಂಡು ರಾಯಚೂರಿನಲ್ಲಿ ನಡೆಯುತ್ತಿರುವ ಕೃಷಿ ಮೇಳದ ಮಾಹಿತಿ ತಿಳಿಸ್ಕೊಡಿ ಸರ್.
ನನ್ನ ಹೆಸರು ಡಾಕ್ಟರ್ ರವಿ ಎಸ್ ಅಂತೇಳಿ. ನಾನು ಕೃಷಿ ವಿಜ್ಞಾನ ಕೇಂದ್ರ ಅಗ್ರಿನಲ್ಲಿ ಮಣ್ಣು ವಿಜ್ಞಾನಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ನಮ್ಮ ಒಂದು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರು, ಕೃಷಿ ಇಲಾಖೆ ಮತ್ತು ಕೃಷಿ ಸಂಬಂಧಿತ ಇಲಾಖೆಗಳ ಸಹಯೋಗದೊಂದಿಗೆ ಕೃಷಿ ಮೇಳ 2024ರನ್ನು ಅನ್ನೋ ಒಂದು ಏನಪ್ಪಾ ಅಂತಂದ್ರೆ ಹವಾಮಾನ ವೈಪರೀತ್ಯ ಮತ್ತು ಇದರಲ್ಲಿ ನಮಗೆ ಮೇನ್ ಹವಾಮಾನ ವೈಪರೀತ್ಯಕ್ಕೆ ಸುಸ್ಥಿರ ಕೃಷಿ ಎಂಬ ವೇದ ಒಂದು ಘೋಷವಾಕ್ಯದೊಂದಿಗೆ ಈ ವರ್ಷ ಕೃಷಿ ಮೇಳ 2024ರನ್ನ ನಮ್ಮ ಕೃಷಿ ವಿಶ್ವವಿದ್ಯಾಲಯ ರಾಯಚೂರಿನಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಒಂದು ಮೇಳದವನ್ನ ನಾವು ದಿನಾಂಕ 7, 8, 9 ಡಿಸೆಂಬರ್ 2024ರಂದು ಕೃಷಿ ವಿಶ್ವವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರಿನಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಮೇಳದಲ್ಲಿ ಪ್ರಮುಖವಾಗಿ ಮುಖ್ಯ ಆಕರ್ಷಣೆಗಳೇನಪ್ಪ ಅಂದ್ರೆ ಸಮಗ್ರ ಕೃಷಿ ಪದ್ಧತಿಯಲ್ಲಿ ಏನೇನು ಅಳವಡಿಸ್ಕೋಬೇಕು ರೈತರು ಅನ್ನೋದನ್ನ ಪ್ರಾತ್ಯಕ್ಷಿಕ ಮುಖಾಂತರ ತೋರಿಸ್ತಾ ಇದ್ವಿ. ಅದೇ ರೀತಿ ಮಣ್ಣು ಮತ್ತು ನೀರು ಸಂರಕ್ಷಣೆ ಬಗ್ಗೆ ಮತ್ತು ಬಯೋ ಫರ್ಟಿಲೈಸರ್ ಜೈವಿಕ ಗೊಬ್ಬರಗಳ ಒಂದು ಮಾಹಿತಿ ಬಗ್ಗೆ ಮತ್ತು ನವೀನ ತಾಂತ್ರಿಕತೆಗಳನ್ನ ಕೃಷಿ ಒಂದು ಇಂಜಿನಿಯರಿಂಗ್ ನಲ್ಲಿ ಡ್ರೋನ್ ಸ್ಪ್ರೇ ಮುಖಾಂತರ ನಾವು ಒಂದು ಮಾಹಿತಿ ಕೊಡ್ತಕ್ಕಂಥ ರೈತರಿಗೆ, ಮತ್ತೆ ಹೊಸ ಹೊಸ ತಳಿಗಳನ್ನ ಏನು ವಿಶ್ವವಿದ್ಯಾಲಯದಿಂದ ಬಿಡುಗಡೆ ಮಾಡಿದ್ರೆ ಅವುಗಳನ್ನ ಪ್ರಾತ್ಯಕ್ಷಿಕೆ ಮಾಡಿ ತೋರಿಸ್ತಾ ಇದೀವಿ. ಜೊತೆಗೆ ನಮ್ಮ ಒಂದು ಏನು ಮೇಳದಲ್ಲಿ ಪ್ರಮುಖವಾಗಿ ರೈತರಿಂದ ರೈತರಿಗೆ ಚರ್ಚೆ ಕಾರ್ಯಕ್ರಮ ಇರ್ತದೆ. ಜೊತೆಗೆ ನಮ್ಮ ಒಂದು ಪ್ರಗತಿಪರ ರೈತರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೀವಿ. ಇವುಗಳ ಒಂದು ಏನಪ್ಪಾ ಅಂದ್ರೆ ನಮ್ಮ ಒಂದು ಹೈದರಾಬಾದ್ ಕರ್ನಾಟಕ ಏನ್ ಬರ್ತದೆ, ಕಲ್ಯಾಣ ಕರ್ನಾಟಕ ಅಂತ ಕರಿತೀವಿ, ಈ ಭಾಗದಲ್ಲಿ ಒಂದು ದೊಡ್ಡ ಒಂದು ಮೇಳ ಅಂತಾನೆ ಹೇಳ್ಬೋದು. ಈ ಒಂದು ಮೇಳದಲ್ಲಿ ರೈತರಿಗೆ ಏನ್ ಬರ್ತದೆ ಪ್ರತಿಯೊಂದು ಮಾಹಿತಿಯನ್ನ ನಾವು ಆ ಒಂದು ಮೇಳದಲ್ಲಿ ಆಯೋಜನೆ ಮಾಡಿದ್ದೇವೆ. ಜೊತೆಗೆ ಈ ವರ್ಷ ನಾವು ಆ ಫಲಪುಷ್ಪ ಪ್ರದರ್ಶನವನ್ನು ಸಹ ನಮ್ಮ ವಿಶ್ವವಿದ್ಯಾಲಯದಲ್ಲಿ ನಾವು ಅದನ್ನ ಏರ್ಪಡಿಸಲಾಗಿದೆ. ಜೊತೆಗೆ ರೈತರಿಗೆ ಒಂದು ಹೆಚ್ಚಿನ ಮಾಹಿತಿ ಸಿಗ್ಲಿಕ್ಕೆ ಅಲ್ಲಿ ಒಂದು ಪ್ರಾತ್ಯಕ್ಷಿಕೆಗಳ ಮುಖಾಂತರ ರೈತರಿಗೆ ಇನ್ನೂ ಒಂದು ನವೀನ ತಾಂತ್ರಿಕತೆಗಳನ್ನು ತೋರಿಸ್ಲಿಕ್ಕೆ ಆ ಡೆಮಾನ್ಸ್ಟ್ರೇಷನ್ ಅನ್ನ ನಾವು ಅಲ್ಲಿ ಆ ವಿಶ್ವವಿದ್ಯಾಲಯದಲ್ಲಿ ಮಾಡ್ತಾ ಇದ್ದೀವಿ. ಸೊ ಈ ರೀತಿಯಾಗಿ ನಾವು ಈ ಒಂದು ಮೇಳವನ್ನ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಈ ಬರುವ ಡಿಸೆಂಬರ್ 7, 8, 9 2024ರಂದು ಆಯೋಜನೆ ಇದೆ. ದಯಮಾಡಿ ರೈತರು ಈ ಮೇಳಕ್ಕೆ ಬಂದು ಭಾಗವಹಿಸಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಂಡು ತಾವುಗಳು ಹೋಗಿ ನಿಮ್ಮ ಹೊಲದಲ್ಲಿ ಇವುಗಳನ್ನ ಅನುಕರಣೆ ಮಾಡಿ ಅದರಿಂದ ಉತ್ತಮ ಆದಾಯವನ್ನು ಪಡಿಬೇಕಂತ ಕೇಳ್ಕೊಳ್ತಾ ಈ ನನ್ನ ಎರಡು ಮಾತನ್ನ ಧನ್ಯವಾದ.
ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು sir.
Thank you sir, thank you.